ಇವಳು ಹದಿನೇಳನೇ ವಯಸ್ಸಿಗೆ ಸಿನಿಮಾ ಹುಚ್ಚು ಬೆಳೆಸಿಕೊಂಡು ತನ್ನೂರಿನಿಂದ ಚೆನ್ನೈಗೆ ಬಂದಿದ್ಲು. ಶ್ರುತಿ ಚಂದ್ರಲೇಖ ಅನ್ನೋ ಇವಳು ತಮಿಳು ಮತ್ತು ಕನ್ನಡ ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ಲು. ಇಂಡಸ್ಟ್ರಿಗೆ ಕಾಲಿಡ್ತಿದ್ದಂತೆ ಹದಿನೆಂಟನೇ ವಯಸ್ಸಿಗೆಲ್ಲ ಲವ್ ಮಾಡಿ ಮದುವೆಯಾಗಿದ್ಲು. ಶೂಟಿಂಗ್ಗೆ ಹೋಗ್ತಿದ್ದ ಟೈಮಲ್ಲೇ ರೋನಾಲ್ಡ್ ಪೀಟರ್ ಅನ್ನೋ ಮೂವತ್ತು ವರ್ಷದ ಯುವಕನ ಪರಿಚಯವಾಗಿತ್ತು. ಒಂದು ಸಿನಿಮಾಗೆ ಪೀಟರ್ ಫೈನಾನ್ಸ್ ಮಾಡ್ತಿದ್ದ. ಶ್ರುತಿ ಚಂದ್ರಲೇಖ ನಟಿಯಾಗಿದ್ರಿಂದ ಪೀಟರ್ ಅವಳ ಹಿಂದೆ ಬಿದ್ದಿದ್ದ. ಮೊದಲಿಗೆ ಅವಳ ಜೊತೆ ಸ್ನೇಹ ಬೆಳೆಸಿ ನಂತರ ಲವ್ ಮಾಡ್ತಾ ಇದ್ದೀನಿ ಅಂತ ಅಂದಿದ್ದ. ಚಂದ್ರಲೇಖ ಸಹ ಪೀಟರ್ನ ಚೆನ್ನಾಗಿ ತಿಳ್ಕೊಂಡಿದ್ಲು. ಅದಕ್ಕೂ ಮೊದಲು ಅವನು ಕೋಲ್ಕತ್ತಾದ ಎಂ ಎನ್ ಸಿಯೊಂದರಲ್ಲಿ ಕೆಲಸ ಮಾಡಿ ಅದನ್ನ ಬಿಟ್ಟಿದ್ದ. ತಮಿಳುನಾಡಿನ ತಿರುಪೊನ್ವೇಲಿಗೆ ತೆರಳಿ ಸಣ್ಣ ಸಾಫ್ಟ್ವೇರ್ ಕಂಪನಿಯನ್ನ ಕಟ್ಟಿ ಲಾಭ ಗಳಿಸೋದರ ಜೊತೆಗೆ ಸಿನಿಮಾಗೆ ಫೈನಾನ್ಸ್ ಕೂಡ ಮಾಡ್ತಿದ್ದ. ಕೆಲವು ಸಿನಿಮಾ ಪ್ರೊಡ್ಯೂಸರ್ಗಳಿಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಕೊಡ್ತಾ ಆ ಕ್ರಮದಲ್ಲಿ ತಾನು ಕೂಡ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ಅನ್ಕೊಂಡಿದ್ದ. ಇದೇ ವಿಷಯವನ್ನ ಶ್ರುತಿ ಚಂದ್ರಲೇಖಾಗೂ ಹೇಳಿದ್ದ. ನನಗೆ ಸಿನಿಮಾಗಳಂದ್ರೆ ಇಷ್ಟ, ಅಷ್ಟೇ ಅಲ್ಲದೆ ಒಳ್ಳೆ ಸಿನಿಮಾ ಮಾಡಿ ಅದರಿಂದ ಚೆನ್ನಾಗಿ ಸಂಪಾದನೆ ಮಾಡಬೇಕು ಅಂತಾನು ಚಂದ್ರಲೇಖ ಹತ್ರ ಹೇಳ್ಕೊಂಡಿದ್ದ. ಮೊದಲಿಗೆ ಶ್ರುತಿ ಇವನನ್ನ ಅಷ್ಟು ಬೇಗ ನಂಬಿರ್ಲಿಲ್ಲ. ಆದ್ರೆ ಸ್ನೇಹಿತನಾದ ಉಮಾಚಂದ್ರ ಜೊತೆ ಸಿನಿಮಾ ಮಾಡೋಕೆ ಅಂತ ಸಿನಿಮಾ ಕಥೆಯೊಂದನ್ನ ರೆಡಿ ಮಾಡ್ಕೊಳ್ತಿದ್ದ. ಆಗ್ಲೂ ಶ್ರುತಿಗೆ ಇವನ ಮೇಲೆ ನಂಬಿಕೆ ಬಂದಿರ್ಲಿಲ್ಲ. ಆಗ್ಲೇ ಅವನು, ನೀನು ನನ್ನ ಮದುವೆಯಾದ್ರೆ ದೊಡ್ಡ ಹೀರೋಯಿನ್ ಮಾಡ್ತೀನಿ, ನನ್ನ ಸಿನಿಮಾಗಳಿಗೆಲ್ಲ ನೀನೇ ಹೀರೋಯಿನ್, ಪೂರ್ತಿ ಸಿನಿಮಾ ನಿನ್ನ ಕೈಯಲ್ಲೇ ಇರುತ್ತೆ ಅಂತ ಚಂದ್ರಲೇಖಾಗೆ ಹೇಳಿದ್ದ. ಈ ಮಾತನ್ನ ಕೇಳಿದ ನಂತರ ಚಂದ್ರಲೇಖ ಮದುವೆಗೆ ಒಪ್ಕೊಂಡಿದ್ಲು. ಹೀಗೆ ಒಪ್ಕೊಂಡವಳು ಇವನನ್ನ ಮದುವೆಯಾಗಿದ್ಲು. ಪೀಟರ್ ಉಮಾಚಂದ್ರ ಜೊತೆಗೆ ಪ್ರಿನ್ಸ್ ಅನ್ನೋನ ಜೊತೆ ಸೇರ್ಕೊಂಡು ಎರಡು ಸಿನಿಮಾಗಳನ್ನ ಮಾಡಿದ್ದ. ಅದರಲ್ಲಿ ಶ್ರುತಿ ಚಂದ್ರಲೇಖಾನೇ ಹೀರೋಯಿನ್ ಆಗಿದ್ಲು. ಆದ್ರೆ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ಹಣಕಾಸಿನ ತೊಂದರೆಯಿಂದ ಇವಳು ಮಾಡಿದ ಸಿನಿಮಾಗಳು ಯಾವೊಂದು ಕೂಡ ರಿಲೀಸ್ ಆಗಿರ್ಲಿಲ್ಲ. ಶ್ರುತಿ ಪೀಟರ್ನ ಮದುವೆಯಾದ ನಂತರ ಬೇರೆ ಸಿನಿಮಾಗಳಲ್ಲಿ ಕೂಡ ಅವಕಾಶ ಸಿಗದೆ ಒದ್ದಾಡಿ ಹೋಗಿದ್ಲು. ಮಾಡಿದ ಸಿನಿಮಾಗಳು ರಿಲೀಸ್ ಆಗದೆ ಪೀಟರ್ ಬೀದಿಗೆ ಬಂದಿದ್ದ. ಆಗ್ಲೇ ಇವನ ಸಿನಿಮಾ ಡೈರೆಕ್ಟರ್ ಜೊತೆಗೆ ಆನ್ಲೈನ್ ದಿನಸಿ ವ್ಯಾಪಾರವನ್ನ ಶುರು ಮಾಡಿದ್ದ. ಅದು ಚೆನ್ನಾಗಿ ನಡೀತಿದ್ದಾಗ್ಲೇ ಪಾಲುದಾರಿಕೆಯಲ್ಲಿ ಭಿನ್ನಾಭಿಪ್ರಾಯದಿಂದ ಅದನ್ನ ಸಹ ಮುಚ್ಚಿದ್ದ. ಇದರಿಂದ ಅಳಿದುಳಿದ ಹಣವನ್ನು ಕಳ್ಕೊಂಡು ಭಿಕ್ಷೆ ಬೇಡುವ ಸ್ಥಿತಿಗೆ ಬಂದಿದ್ದ. ಉಮಾಚಂದ್ರಗೆ ಸರಿಯಾಗಿ ಶೇರ್ ಕೊಡೋಕೆ ಆಗದೆ ತಮಿಳುನಾಡಿನಿಂದ ಬೆಂಗಳೂರಿಗೆ ಓಡಿ ಬಂದಿದ್ದ. ಇಲ್ಲೂ ಸಹ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಅದು ಮುಂದೆ ಸಾಕ್ತಾ ಇರ್ಲಿಲ್ಲ. ಇದರಿಂದಾಗಿ ಪೀಟರ್ ಕುಡಿತಕ್ಕೆ ದಾಸನಾಗಿದ್ದ. ಇತ್ತ ದೊಡ್ಡ ಹೀರೋಯಿನ್ ಆಗ್ತೀನಿ ಅಂತ ಕನಸು ಕಂಡಿದ್ದ ಶ್ರುತಿ ಮನೆಗೆ ಸೀಮಿತವಾಗಿದ್ಲು. ಆದ್ರೂ ಜೀವನ ಉತ್ತಮವಾಗಿತ್ತು. ಕಾರಲ್ಲಿ ಓಡಾಡ್ತಾ ನೆಮ್ಮದಿಯಾಗಿದ್ಲು. ಒಂದು ವರ್ಷದೊಳಗೆ ಪೀಟರ್ಗೆ ಕುಡಿತದ ಚಟ ಹೆಚ್ಚಾಗಿತ್ತು. ಜೊತೆಗೆ ಹುಡುಗಿಯರ ಶೋಕಿ ಕೂಡ ಇತ್ತು.
ಆಗಾಗ ಮನೆಗೆ ಕರ್ಕೊಂಡು ಬಂದು ಚಂದ್ರಲೇಖ ಮುಂದೆನೆ ಅದೆಷ್ಟೋ ಹುಡುಗಿಯರ ಜೊತೆ ಎಂಜಾಯ್ ಮಾಡೋಕೆ ಶುರು ಮಾಡಿದ್ದ. ಇದರಿಂದ ಚಂದ್ರಲೇಖಾಗೆ ಜೀವನದ ಬಗ್ಗೆ ಜಿಗುಪ್ಸೆ ಬಂದಿತ್ತು. ಅವನು ಪ್ರತಿ ವಾರ ಒಂದೊಂದು ಹುಡುಗಿಯನ್ನ ಮನೆಗೆ ಕರ್ಕೊಂಡು ಬಂದು ಮಜಾ ಮಾಡ್ತಿದ್ರಿಂದ ಶ್ರುತಿ ತನ್ನ ಜೀವನ ಹೀಗಾಯ್ತಲ್ಲ ಅಂತ ಚಿಂತೆಗೆ ಒಳಗಾಗಿದ್ಲು. ಹೊರಗೆ ಸಿನಿಮಾಗಳಲ್ಲಿ ಚಾನ್ಸ್ ಸಿಗದೆ ಒದ್ದಾಡಿದ್ಲು. ಇಪ್ಪತ್ತನೇ ವಯಸ್ಸಿಗೆಲ್ಲ ಸುಮಾರು ಹತ್ತು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ಲು. ಪೀಟರ್ನ ಮದುವೆಯಾಗಿ ನಾಲ್ಕು ವರ್ಷಗಳೇ ಕಳೆದು ಹೋಗಿತ್ತು. ಮೈ ಮೇಲೆ ವಯಸ್ಸು ಕೂಡ ಹೆಚ್ಚಾಗ್ತಾ ಹೋಯ್ತು. ಸಿನಿಮಾ ಪರಿಚಯಗಳು ಕೂಡ ಕಡಿಮೆಯಾಗ್ತಾ ಬಂದಿತ್ತು. ಇದರಿಂದ ಸಿನಿಮಾಗಳಲ್ಲಿ ನಟಿಸೋಕೆ ಇವಳಿಗೆ ಧೈರ್ಯವಿರ್ಲಿಲ್ಲ. ಅಷ್ಟರಲ್ಲೇ ಮನೆಗೆ ಸಾಲಗಾರರು ಬಂದು ಕಾಟ ಕೊಡೋಕೆ ಶುರು ಮಾಡಿದ್ರು. ಅವರಿಗೆ ಉತ್ತರ ಕೊಡೋಕೆ ಸಾಧ್ಯವಾಗದೆ ಪೀಟರ್ ಬೆಳಗಾಗ್ತಿದ್ದಂತೆ ಮನೆ ಬಿಟ್ಟು ಹೊರಟು ಹೋಗ್ತಿದ್ದ. ಇದರಿಂದ ಸಾಲಗಾರರಿಗೆ ಚಂದ್ರಲೇಖಾನೇ ಉತ್ತರ ಕೊಡಬೇಕಾಗಿ ಬಂದಿತ್ತು. ಹೀಗೆ ದಿನದಿಂದ ದಿನಕ್ಕೆ ಸಾಲ ಹೆಚ್ಚಾಗ್ತಾ ಹೋಯ್ತೆ ಹೊರತು ಅದನ್ನ ಹೇಗೆ ತೀರಿಸಬೇಕು ಅನ್ನೋದು ಮಾತ್ರ ಪೀಟರ್ಗೆ ಗೊತ್ತಿರಲಿಲ್ಲ. ಗಂಡ ಮಾಡಿದ ಸಾಲದ ಕೂಪದಲ್ಲಿ ಬಿದ್ದು ಒದ್ದಾಡ್ತಿದ್ದ ಚಂದ್ರಲೇಖ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನಾದ್ರೂ ಮಾಡ್ತೀನಿ ಅಂತ ಗಂಡನ ಹತ್ರ ಕೇಳ್ಕೊಂಡಿದ್ಲು. ಇದರಿಂದ ಸ್ವಲ್ಪ ಖರ್ಚಿಗಾದ್ರೂ ದುಡ್ಡನ್ನ ಸಂಪಾದಿಸಬಹುದು ಅಂತಾನು ಹೇಳಿದ್ಲು. ಆದ್ರೆ ಇದಕ್ಕೆ ಪೀಟರ್ ಒಪ್ಪಿರ್ಲಿಲ್ಲ. ನೀನು ಸಣ್ಣ ಸಣ್ಣ ಪಾತ್ರಗಳನ್ನ ಮಾಡಿದ್ರೆ ನಿನ್ನ ಮೇಕಪ್ ಖರ್ಚಿಗೂ ಕೂಡ ಸಾಕಾಗೋದಿಲ್ಲ, ಅದರ ಬದಲು ಬ್ಲೂ ಫಿಲಂಗಳಲ್ಲಿ ಆಕ್ಟ್ ಮಾಡು, ಅದರಿಂದ ಒಳ್ಳೆ ಹಣ ಸಿಗುತ್ತೆ ಅಂತ ಪೀಟರ್ ಹೇಳಿದ್ದ. ಗಂಡನ ಮಾತು ಕೇಳಿದ ಚಂದ್ರಲೇಖಾಗೆ ನಖಶಿಖಾಂತ ಉರಿದು ಹೋಗಿತ್ತು. ಗಂಡನ ಮೇಲೆ ಕೆಂಡಾಮಂಡಲವಾಗಿದ್ಲು. ನನ್ನ ಪಾಡಿಗೆ ನಾನು ಸಿನಿಮಾ ಮಾಡ್ಕೊಂಡಿದ್ದೆ, ನೀನೇ ನನ್ನ ಜೀವನಕ್ಕೆ ಬಂದು ಪ್ರೀತಿ ಪ್ರೇಮ ಅಂತೆಲ್ಲ ಹೇಳಿ ನನ್ನ ಮದುವೆಯಾದೆ, ದೊಡ್ಡ ಹೀರೋಯಿನ್ ಮಾಡ್ತೀನಿ ಅಂತ ಹೇಳಿ ಬಿಲ್ಡಪ್ ಕೊಟ್ಟು ನನಗೆ ಮೋಸ ಮಾಡಿದ್ದೀಯಾ, ಆಗಿದ್ದಾಯ್ತು ಅಂತ ನಿನ್ನ ಜೊತೆ ಜೀವನ ಮಾಡ್ಕೊಂಡಿದ್ರೆ ಈಗ ಬ್ಲೂ ಫಿಲಂಗಳಲ್ಲಿ ಆಕ್ಟ್ ಮಾಡುವಂತೆ ಕೇಳ್ತಾ ಇದೀಯಾ ಅಂತ ಪೀಟರ್ ಮೇಲೆ ಚಂದ್ರಲೇಖ ಕಿಡಿಕಾರಿದ್ಲು. ಆದ್ರೂ ಪೀಟರ್ ಸುಮ್ಮನಾಗದೆ ನೀಲಿ ಸಿನಿಮಾಗಳಲ್ಲಿ ನಟಿಸಿದ್ರೆ ಜಾಸ್ತಿ ಹಣ ಸಿಗುತ್ತೆ, ಒಂದೇ ಸಲಕ್ಕೆ ನಾಲ್ಕು ಜನರ ಜೊತೆ ಮಲಗಿ ವಿಡಿಯೋ ಮಾಡಿದ್ರೆ ಇನ್ನೂ ಹೆಚ್ಚಿನ ಹಣ ಬರುತ್ತೆ ಅಂತೆಲ್ಲ ಹೇಳಿ ಚಂದ್ರಲೇಖ ಮೇಲೆ ಒತ್ತಡ ಹಾಕ್ತಿದ್ದ. ಆದ್ರೆ ಶ್ರುತಿ ಚಂದ್ರಲೇಖ ಮಾತ್ರ ಇದಕ್ಕೆ ಒಪ್ಪಿರ್ಲಿಲ್ಲ. ಇದರಿಂದ ಪೀಟರ್ ಇವಳಿಗೆ ದಿನನಿತ್ಯ ಕಿರುಕುಳ ಕೊಡೋಕೆ ಶುರು ಮಾಡಿದ್ದ. ಇದನ್ನ ಸಹಿಸಿಕೊಳ್ಳೋಕೆ ಆಗದೆ ಚಂದ್ರಲೇಖ ಒದ್ದಾಡಿ ಹೋಗಿದ್ಲು. ಪೀಟರ್ನ ನಂಬಿ ಮದುವೆಯಾಗಿದ್ದಕ್ಕೆ ಈಗಾಗ್ಲೇ ನನ್ನ ಜೀವನ ಸರ್ವನಾಶವಾಗಿದೆ, ಈಗ ಅವನ ಮಾತನ್ನ ಕೇಳಿದ್ರೆ ಸಮಾಜದಲ್ಲಿ ಇರೋ ಗೌರವದ ಜೊತೆಗೆ ಮರ್ಯಾದೆನೂ ಹೋಗುತ್ತೆ ಅಂತ ಚಂದ್ರಲೇಖ ಭಾವಿಸಿದ್ಲು. ಪೀಟರ್ ಸಾಲಗಾರರ ಕಾಟ ತಾಳಲಾರದೆ ಹೆಂಡತಿ ಜೊತೆ ರಾತ್ರೋರಾತ್ರಿ ಬೆಂಗಳೂರು ಬಿಟ್ಟು ಮತ್ತೆ ತಮಿಳುನಾಡಿಗೆ ವಾಪಸ್ ಬಂದಿದ್ದ. ಅಲ್ಲಿ ರಹಸ್ಯವಾಗಿ ಜೀವನ ಮಾಡ್ತಿದ್ದ. ಆದ್ರೂ ಹೆಂಡತಿಗೆ ಬ್ಲೂ ಫಿಲಂನಲ್ಲಿ ಆಕ್ಟ್ ಮಾಡುವಂತೆ ದುಂಬಾಲು ಬಿದ್ದಿದ್ದ. ಚಂದ್ರಲೇಖಾಗೆ ಹಲವಾರು ಬಿಟ್ಗಳನ್ನ ತೋರಿಸಿ ಹೀಗೆ ಮಾಡಬೇಕು ಅಂತ ಹೇಳ್ತಿದ್ದ. ಇದನ್ನ ದಿನ ಮಾಡಿದ್ರೆ ಹಣ ಬರುತ್ತೆ, ಎಷ್ಟು ಜನರ ಜೊತೆ ವಿಡಿಯೋ ಮಾಡಿದ್ರೆ ಅಷ್ಟು ಸಂಪಾದಿಸಬಹುದು ಅಂತಾನು ಹೇಳ್ತಿದ್ದ. ಸಾಲ ತೀರಿದ ನಂತರ ಅದನ್ನೆಲ್ಲ ಬಿಟ್ಟು ನಾವು ಹಾಯಾಗಿ ಜೀವನ ನಡೆಸಬಹುದು ಅಂತಾನು ಹೆಂಡತಿಗೆ ಹೇಳ್ತಿದ್ದ. ಆದ್ರೆ ಅವನ ಮಾತುಗಳಲ್ಲಿನ ಮೋಸ ಹಾಗೂ ಪಿತೂರಿಯನ್ನ ಶ್ರುತಿ ಅರಿತಿದ್ಲು. ಹಣಕ್ಕಾಗಿ ತನ್ನ ಜೀವನವನ್ನೇ ಪಣಕ್ಕಿಡೋಕೆ ಮುಂದಾಗಿರೋ ಪೀಟರ್ ವಿರುದ್ಧ ಕೆಂಡವಾಗಿದ್ಲು. ಆಗ್ಲೇ ಪೀಟರ್ನಿಂದ ಮುಕ್ತಿ ಹೊಂದಬೇಕು ಅಂತ ನಿರ್ಧರಿಸಿದ್ಲು. ಇದರಿಂದ ಪೀಟರ್ ಜೊತೆ ಸಿನಿಮಾಗಳಿಗೆ ಕೆಲಸ ಮಾಡಿದ್ದ ಉಮಾಚಂದ್ರನನ್ನ ರಹಸ್ಯವಾಗಿ ಭೇಟಿಯಾಗಿದ್ಲು. ಹೀಗೆ ಭೇಟಿಯಾದವಳು ಪೀಟರ್ನ ಕೊಲೆ ಮಾಡಬೇಕು ಅಂತ ಕೇಳಿದ್ಲು. ಇದರಿಂದ ನನಗೇನು ಲಾಭ ಅಂತ ಚಂದ್ರಲೇಖನ ಉಮಾಚಂದ್ರ ಕೇಳಿದ್ದ. ಈ ಹಿಂದೆ ಮಾಡಿದ್ದ ವ್ಯವಹಾರದಲ್ಲಿ ಪೀಟರ್ ಇವನನ್ನು ಸಹ ಮುಳುಗಿಸಿದ್ದ.
ಇವನ ಕಾರಣದಿಂದ ಉಮಾಚಂದ್ರ ಹಾಗೂ ಪ್ರಿನ್ಸನ್ ಸಹ ಸಾಲಗಾರರಾಗಿದ್ರು. ಇದರಿಂದ ಶ್ರುತಿ ಇವರ ಸಹಾಯವನ್ನ ಕೇಳಿದ್ಲು. ಜೊತೆಗೆ ನನ್ನ ಹತ್ರ ಏಳು ಲಕ್ಷ ಬೆಲೆ ಬಾಳೋ ಚಿನ್ನವಿದ್ದು ಅದನ್ನ ಸಹ ಮೂವರು ಹಂಚಿಕೊಳ್ಳೋಣ ಅಂತ ಹೇಳಿದ್ಲು. ಇದರಿಂದ ಮೂವರು ಸಹ ಪೀಟರ್ನ ಕೊಲೆಗೆ ಓಕೆ ಅಂದಿದ್ರು. ಮೊದಲಿಗೆ ನಿದ್ರೆ ಮಾತ್ರೆ ಬೆರೆಸಿದ ಹಾಲನ್ನ ಪೀಟರ್ಗೆ ಕೊಟ್ಟು ಅವನು ನಿದ್ರೆಗೆ ಜಾರಿದ ನಂತರ ಅವನನ್ನ ಕೊಲ್ಲೋದಾಗಿ ಪ್ಲಾನ್ ಆಗಿತ್ತು. ಬಳಿಕ ಮೃತದೇಹವನ್ನ ಯಾರಿಗೂ ಗೊತ್ತಾಗದಂತೆ ಸಾಗಿಸೋ ಕೆಲಸವನ್ನ ನೀವು ನೋಡ್ಕೋಬೇಕು ಅಂತ ಶ್ರುತಿ ಚಂದ್ರಲೇಖ ಕೊಲೆಗಾರರಿಗೆ ಹೇಳಿದ್ಲು. ಇದಕ್ಕೆ ಉಮಾಚಂದ್ರ ಹಾಗೂ ಪ್ರಿನ್ಸನ್ ಒಪ್ಕೊಂಡಿದ್ರು. ಜೊತೆಗೆ ನಾಲ್ಕು ಜನ ಹಂತಕರ ಜೊತೆ ಡೀಲ್ನ ಮಾತನಾಡ್ಕೊಂಡಿದ್ರು. ಎರಡ್ ಸಾವಿರದ ಹದಿನಾಲ್ಕರ ಜನವರಿ ಹದಿನೆಂಟರಂದು ಇಪ್ಪತ್ತು ನಿದ್ರೆ ಮಾತ್ರೆಗಳನ್ನ ಬೆರೆಸಿದ್ದ ಹಾಲನ್ನ ಚಂದ್ರಲೇಖ ಪೀಟರ್ಗೆ ಕೊಟ್ಟಿದ್ಲು. ಸಕ್ಕರೆ ಜಾಸ್ತಿಯಾಗಿದ್ರಿಂದ ಹಾಲು ಕುಡಿಯುವಾಗ ಪೀಟರ್ಗೆ ಯಾವುದೇ ಅನುಮಾನ ಬಂದಿರಲಿಲ್ಲ. ಹಾಲು ಕುಡಿದ ಬಳಿಕ ನಿದ್ರೆ ಬರ್ತಿದೆ ಅಂತ ಹೇಳಿ ಪೀಟರ್ ರೂಮ್ಗೆ ಹೋಗಿ ಮಲಗಿದ್ದ. ಆಗ ಕೂಡಲೇ ಉಮಾಚಂದ್ರನಿಗೆ ಕಾಲ್ ಮಾಡಿದ್ದ ಚಂದ್ರಲೇಖ ವಿಷಯವನ್ನ ತಿಳಿಸಿದ್ಲು. ಕಾರಲ್ಲಿ ಬಂದಿದ್ದ ಕಿರಾತಕರು ನಿದ್ರೆಯಲ್ಲಿದ್ದ ಪೀಟರ್ನ ಚಂದ್ರಲೇಖ ವೇಲ್ ಸಹಾಯದಿಂದ ಕುತ್ತಿಗೆ ಬಿಗಿದು ಕೊಲೆ ಮಾಡಿದ್ರು. ಶವವನ್ನ ಕಾರಲ್ಲಿ ಹಾಕೊಂಡು ಪಾಳೆಯಂ ಕೊಟ್ಟೆನ್ ಅನ್ನೋ ನಿರ್ಜನ ಪ್ರದೇಶಕ್ಕೆ ಬಂದವರು ಅಲ್ಲಿ ಬಾಡಿಗೆ ಹಂತಕರು ತೋಡಿದ್ದ ಗುಂಡಿಯಲ್ಲಿ ಪೀಟರ್ ಮೃತದೇಹವನ್ನ ಹಾಕಿ ಮುಚ್ಚಿದ್ರು. ಮೃತದೇಹವನ್ನ ಮಣ್ಣು ಮಾಡಿದ ನಂತರ ಮನೆಗೆ ಬಂದು ಚಿನ್ನವನ್ನ ಹಂಚಿಕೊಂಡು ಅವರವರ ಪಾಡಿಗೆ ಅವರು ಹೊರಟು ಹೋಗಿದ್ರು. ಪೀಟರ್ ಕಾರ್ನ ನಾನು ತಗೊಂಡು ಹೋಗ್ತೀನಿ ಅಂತ ಪ್ರಿನ್ಸನ್ ಪೀಟರ್ ಕಾರ್ನ ತಗೊಂಡು ಹೋಗಿದ್ದ. ಹೀಗೆ ಹತ್ತು ದಿನಗಳ ಕಾಲ ಹಾಯಾಗಿ ಕಳೆದಿದ್ದ ಶ್ರುತಿ ತನಗೆ ಇಷ್ಟವಾದ ಎಲ್ಲ ಕಡೆ ಟೂರ್ ಹಾಕ್ತಾ ಎಂಜಾಯ್ ಮಾಡ್ತಿದ್ಲು. ಇಷ್ಟಪಟ್ಟ ಬಟ್ಟೆಯನ್ನ ಖರೀದಿಸಿ ಜೀವನವನ್ನ ಹಾಯಾಗಿ ಕಳೆಯೋಕೆ ಶುರು ಮಾಡಿದ್ಲು. ಸಾಲಗಾರರ ಕಾಟವಿರ್ಲಿಲ್ಲ. ಇದರಿಂದ ತನ್ನ ಜೀವನ ಇನ್ಮುಂದೆ ನೆಮ್ಮದಿಯಾಗಿರುತ್ತೆ ಅನ್ಕೊಂಡವಳು ಹಾಯಾಗಿ ಜೀವನ ಮಾಡೋಕೆ ಶುರು ಮಾಡಿದ್ಲು. ಆದ್ರೆ ಪೀಟರ್ ಹೆಚ್ಚು ದಿನ ಕಾಣಿಸದೆ ಹೋಗಿದ್ರಿಂದ ಅವರ ತಂದೆ ತಾಯಿ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಬಹುದು ಅಂತ ಹೆದರಿದವಳು ಸ್ವಲ್ಪ ದಿನ ಹಾಯಾಗಿ ಜೀವನ ನಡೆಸಿ ಒಂದು ದಿನ ತಾನೇ ಮಧುರೈ ಪೊಲೀಸರಿಗೆ ತನ್ನ ಗಂಡ ಕಾಣಿಸ್ತಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿದ್ಲು. ಸಾಲ ಮಾಡ್ಕೊಂಡಿದ್ದ ಕಾರಣ ಸಾಲಗಾರರಿಗೆ ಹೆದರಿ ಇದುವರೆಗೂ ನಾಲ್ಕು ಮನೆಗಳನ್ನ ಬದಲಾಯಿಸಿದ್ದೀವಿ. ಪೀಟರ್ ಏನಾದ್ರೂ ಮಾಡ್ಕೊಂಡಿರ್ತಾನೇನೋ ಅಂತ ಪೊಲೀಸರ ಮುಂದೆ ಚಂದ್ರಲೇಖ ಕಣ್ಣೀರು ಹಾಕ್ತಾ ಕಂಪ್ಲೇಂಟ್ ಕೊಟ್ಟಿದ್ಲು. ಇದರಿಂದ ಪೊಲೀಸರು ಎಷ್ಟೇ ವಿಚಾರಣೆ ನಡೆಸಿದ್ರು ಪೀಟರ್ ಬಗ್ಗೆ ಸಣ್ಣ ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಆಗ್ಲೇ ಪೀಟರ್ ತಮ್ಮ ಜಸ್ಟಿನ್ ಸಹ ತನ್ನ ಸ್ವಂತ ಊರಲ್ಲಿ ತನ್ನ ಅಣ್ಣ ಪೀಟರ್ ಕಾಣೆಯಾಗಿದ್ದಾನೆ ಅಂತ ಅವನನ್ನ ಹುಡುಕಿಕೊಡುವಂತೆ ಪೊಲೀಸರ ಮೊರೆ ಹೋಗಿದ್ದ. ಅಲ್ಲಿನ ಪೊಲೀಸರು ಪೀಟರ್ ಹೆಂಡತಿ ಶ್ರುತಿ ಚಂದ್ರಲೇಖನ ಕರೆಸಿ ವಿಚಾರಿಸಿದ್ರು. ಇವಳು ನನಗೇನು ಗೊತ್ತಿಲ್ಲ, ಹೊರಗೆ ಹೋಗಿ ಬರ್ತೀನಿ ಅಂತ ಹೋದವರು ಹತ್ತು ದಿನಗಳಾದ್ರೂ ಬಂದಿಲ್ಲ. ಸಾಲಗಾರರ ಕಾಟಕ್ಕೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾರೆ. ಅದು ಕೂಡ ಯಾವಾಗ್ಲೂ ಒಂದು ಸಲ ಆನ್ ಆಗುತ್ತೆ ಅಂತ ಶ್ರುತಿ ಚಂದ್ರಲೇಖ ಹೇಳಿದ್ಲು. ಜೊತೆಗೆ ಮತ್ತೊಂದು ಸ್ಟೇಷನ್ ಅಲ್ಲಿ ವಿಚಾರಣೆ ನಡೆಸ್ತಿದ್ದಾರೆ ಅಂತ ಗೊತ್ತಾಗಿ ಇಲ್ಲಿ ಪೊಲೀಸರು ಸುಮ್ಮನಾಗಿದ್ರು. ಅತ್ತ ಪೊಲೀಸರು ಸುಮ್ಮನಾಗ್ತಿದ್ದಂತೆ ಪೀಟರ್ ತಮ್ಮ ಜಸ್ಟಿನ್ ತನ್ನ ಅಣ್ಣನ ಸಿನಿಮಾ ಪಾರ್ಟ್ನರ್ಸ್ ಆದ ಉಮಾಚಂದ್ರನ್ ಹಾಗೂ ಪ್ರಿನ್ಸನ್ನ ಭೇಟಿಯಾಗಿದ್ದ. ನನ್ನ ಅಣ್ಣ ಕಾಣಿಸ್ತಿಲ್ಲ, ನಿಮಗೇನಾದ್ರೂ ಅವನ ವಿಷಯ ಗೊತ್ತಾ ಅಂತ ಇವರ ಹತ್ರ ಕೇಳಿದ್ದ. ಇದಕ್ಕೆ ಅವರು ನಮಗೆ ಗೊತ್ತಿಲ್ಲ ಅಂದಿದ್ರು. ಆದ್ರೆ ಪ್ರಿನ್ಸನ್ ಮನೆ ಮುಂದೆ ತನ್ನ ಅಣ್ಣನ ಕಾರು ನಿಂತಿರೋದನ್ನ ನೋಡಿ ಅವನನ್ನ ಕೇಳಿದ್ದಕ್ಕೆ ಅವನು ಕೊಡಬೇಕಾಗಿದ್ದ ಸಾಲಕ್ಕೆ ಈ ಕಾರನ್ನ ನನಗೆ ಕೊಟ್ಟಿದ್ದಾನೆ ಅಂತ ಹೇಳಿದ್ದ.
ಇದರಿಂದ ಅನುಮಾನಗೊಂಡ ಪ್ರಿನ್ಸನ್ ಮತ್ತೆ ಪೊಲೀಸರ ಮೊರೆ ಹೋಗಿದ್ದ. ಆಗ ಪೊಲೀಸರು ಪ್ರಿನ್ಸನ್ನ ವಶಕ್ಕೆ ಪಡೆದು ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ನಡೆಸಿದಾಗ ಪೀಟರ್ ಕೊಲೆ ರಹಸ್ಯವನ್ನ ಬಾಯಿ ಬಿಟ್ಟಿದ್ದ. ಪ್ರಿನ್ಸನ್ ಅರೆಸ್ಟ್ ಆಗಿದ್ದಾನೆ ಅಂತ ಗೊತ್ತಾಗಿ ಉಮಾಚಂದ್ರ ಮತ್ತೆ ಶ್ರುತಿ ಚಂದ್ರಲೇಖ ತಲೆ ಮರೆಸಿಕೊಂಡಿದ್ರು. ಪ್ರಿನ್ಸನ್ ಹೇಳಿದ ಮಾಹಿತಿ ಪ್ರಕಾರ ಪೀಟರ್ ಮೃತದೇಹವನ್ನ ಹೊರಗೆ ತೆಗೆದು ಮರಣೋತ್ತರ ಪರೀಕ್ಷೆಗೆ ಕಳಿಸಲಾಗಿತ್ತು. ಕೊನೆಗೆ ಪೀಟರ್ ಕೊಲೆ ನಡೆದ ಎಂಟು ತಿಂಗಳ ಬಳಿಕ ಪೊಲೀಸರಿಗೆ ಸಣ್ಣ ಕ್ಲೂ ಸಿಕ್ಕಿತ್ತು. ಶ್ರುತಿ ಆಗಾಗ ರಮೇಶ್ ಅನ್ನೋ ವ್ಯಕ್ತಿಗೆ ಕಾಲ್ ಮಾಡ್ತಿರೋದು ಪೊಲೀಸರ ಗಮನಕ್ಕೆ ಬಂದಿತ್ತು. ಈ ರಮೇಶ್ ಬೆಂಗಳೂರಿನಲ್ಲೇ ಇದ್ದ. ಇದರಿಂದ ಬೆಂಗಳೂರು ಪೊಲೀಸರ ಸಹಾಯದಿಂದ ತಮಿಳುನಾಡು ಪೊಲೀಸರು ರಮೇಶ್ನನ್ನ ಅರೆಸ್ಟ್ ಮಾಡಿ ಇವನ ಮೂಲಕ ಚಂದ್ರಲೇಖಾಗೆ ಗಾಳ ಹಾಕಿದ್ರು. ತಮಿಳುನಾಡು ಪೊಲೀಸರು ಒಂದು ವಾರಗಳ ಕಾಲ ಬೆಂಗಳೂರಿನಲ್ಲೇ ಇದ್ಕೊಂಡು ಶ್ರುತಿಯನ್ನ ಕರೆಸಿಕೊಂಡಿದ್ರು. ಆಗ ಅವಳು ಫೈನಾನ್ಷಿಯರ್ ಒಬ್ಬನ ಗೆಸ್ಟ್ ಹೌಸ್ನಲ್ಲಿದ್ದಾಳೆ ಅನ್ನೋದು ಗೊತ್ತಾಗಿ ಪೊಲೀಸರು ಅಲ್ಲಿಗೆ ತೆರಳಿದ್ರು. ರಮೇಶ್ ಮೂಲಕ ಶ್ರುತಿ ಹೊರಗೆ ಬರುವಂತೆ ಮಾಡಬೇಕು ಅಂತಾನೆ ಪೊಲೀಸರು ಇವನನ್ನ ಹೊರಗೆ ಬಿಟ್ಟಿದ್ರು. ಆಗ ತಕ್ಷಣ ಬೇರೊಂದು ಸ್ಥಳಕ್ಕೆ ಹೋಗುವಂತೆ ರಮೇಶ್ ಶ್ರುತಿಗೆ ಹೇಳಿದ್ದ. ಇದರಿಂದ ಶ್ರುತಿ ತಕ್ಷಣ ತನ್ನ ಬಟ್ಟೆಯನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಪುಣೆಗೆ ಹೋಗೋಕೆ ರೈಲ್ವೆ ಸ್ಟೇಷನ್ಗೆ ಬಂದಿದ್ಲು. ಅಲ್ಲಿ ರಮೇಶ್ ಜೊತೆ ಮಾತನಾಡ್ತಿದ್ದಾಗ್ಲೇ ಮಫ್ತಿಯಲ್ಲಿದ್ದ ಪೊಲೀಸರು ಶ್ರುತಿಯನ್ನ ವಶಕ್ಕೆ ಪಡೆದು ತಮಿಳುನಾಡಿಗೆ ಕರ್ಕೊಂಡು ಹೋಗಿದ್ರು. ಬಳಿಕ ಇವಳನ್ನು ಸಹ ವಿಚಾರಣೆಗೆ ಒಳಪಡಿಸಿದಾಗ್ಲೇ ಅಸಲಿ ವಿಷಯವನ್ನ ಶ್ರುತಿ ಚಂದ್ರಲೇಖ ಬಾಯಿ ಬಿಟ್ಟಿದ್ಲು. ಪೀಟರ್ನನ್ನ ದೊಡ್ಡ ಹೀರೋಯಿನ್ ಮಾಡ್ತೀನಿ ಅಂತ ಹೇಳಿ ನಂಬಿಸಿ ಮದುವೆಯಾಗಿದ್ದ. ಹೆಚ್ಚು ಸಾಲ ಮಾಡಿಕೊಂಡು ಅದನ್ನ ತೀರಿಸೋಕೆ ನನ್ನ ಬ್ಲೂ ಫಿಲಂನಲ್ಲಿ ಆಕ್ಟ್ ಮಾಡುವಂತೆ ಪೀಡಿಸ್ತಿದ್ದ. ಅಲ್ಲದೆ ಬ್ಲೂ ಫಿಲಂಗಳನ್ನ ತೋರಿಸಿ ಹೀಗೆ ಆಕ್ಟ್ ಮಾಡುವಂತೆ ನನ್ನ ಹತ್ರ ಅಸಹ್ಯವಾಗಿ ವರ್ತಿಸ್ತಿದ್ದ. ನನ್ನ ಮುಂದೆ ಬೇರೆ ಹುಡುಗಿಯರನ್ನ ಕರ್ಕೊಂಡು ಬಂದು ಎಂಜಾಯ್ ಮಾಡ್ತಿದ್ದ. ಇದರಿಂದ ಅವನ ಕಾಟ ತಾಳೋಕೆ ಆಗದೆ ಅವನನ್ನ ಕೊಲೆ ಮಾಡಿದ್ದಾಗಿ ಶ್ರುತಿ ಚಂದ್ರಲೇಖ ಪೊಲೀಸರ ಮುಂದೆ ತನ್ನ ತಪ್ಪನ್ನ ಒಪ್ಕೊಂಡಿದ್ಲು. ಉಮಾಚಂದ್ರ ಜೊತೆಗೆ ಪೀಟರ್ ಕೊಲೆಗೆ ಸಹಕರಿಸಿದ ವಿನೋದ್, ಎಲಿಸಾ, ವಿಜಯ್ ರಫೀಕ್ ಅನ್ನೋರನ್ನ ಸಹ ಪೊಲೀಸರು ಅರೆಸ್ಟ್ ಮಾಡಿದ್ರು. ಸದ್ಯ ಚೆನ್ನೈ ಜೈಲಿನಲ್ಲಿ ಶ್ರುತಿ ಕಂಬಿ ಎಣಿಸ್ತಾ ಇದ್ದು ಮಾಡಿದ ತಪ್ಪಿಗೆ ಇವತ್ತಿಗೂ ಇವಳು ಜೈಲಿನಲ್ಲೇ ಕೊಳೀತಾ ಇದ್ದಾಳೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.